ನಮಸ್ತೆ ಕರುನಾಡು. ಇವತ್ತು ಬೆಳಗ್ಗೆನೆ ನಮ್ಮನೆಯವರು ಜೆ ಸಿ ಬಿಲಿ ತೋಟದಲ್ಲಿ ಕೆಲಸ ಮಾಡಿಸ್ತಾ ಇದ್ದರು. ಹಂಗಾಗಿ ನಿನ್ನೆನೇ ನನ್ನ ತಂಗಿ ಮಗ ಅಪ್ಪಾಜಿ ಅಮ್ಮನ ಜೊತೆ ಬಂದಿದ್ದ. ಅಪ್ಪಾಜಿ ಅಮ್ಮ ಬಿಟ್ಟೋಗಿದ್ರು. ಇದೇ ಫಸ್ಟ್ ಅವನು ಅವ್ರ ಅಪ್ಪ ಅಮ್ಮ ಇಲ್ದಲೇ ನಮ್ಮ ಮನೆಗೆ ನನ್ನ ಜೊತೆ ಉಳ್ಕೊಂಡಿರೋದು. ಹಾಗಾಗಿ ಇವತ್ತೊಂದು ದಿವಸ ಅವನು ನನ್ನ ಜೊತೆ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ದ ಅನ್ನೋದು ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಮನೇಲೇ ಇದ್ದರೆ ಸ್ವಲ್ಪ ಬೇಜಾರು ಮಾಡ್ಕೊತಾನೆ ಅಂತ ತೋಟದ ಹತ್ರ ಜೆ ಸಿ ಬಿ ಕೆಲಸ ಮಾಡಿಸ್ತಾ ಇದ್ರಲ್ಲ, ಹಂಗಾಗಿ ಅಲ್ಲಿಗೂ ಸಹ ಕರ್ಕೊಂಡೋಗಿ ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಬಟ್ಟೆನೂ ಸಹ ವಾಶ್ ಆಗಿದ್ವು. ಅವನು ಸಹ ಎಲ್ಲ ಜಾಲಾಡಿ ಒಣಾಕ್ತಾಯಿದ್ದೆ. ಆದರೆ ಅವನು ನನ್ನಿಂದ ಬಿಡ್ತಾನ? ಅವನು ಸಹ ಜೊತೆಗೆ ಕಿರಿಕ್ ಮಾಡಿಕೊಂಡು ಅವನು ಸಹ ಬಟ್ಟೆ ಒಗೆಯೋಕೆ ಹೆಲ್ಪ್ ಮಾಡ್ದ. ನಂತರ ಸ್ವಲ್ಪ ರವೆ ಇತ್ತು ಅಂದ್ಬಿಟ್ಟು ಅಮ್ಮ ರವೆ ಉಂಡೆ ಮಾಡು ಅಂತ ಅಂದರು. ಹಾಗಾಗಿ ರವೆ ಉಂಡೆ ಮಾಡಬೇಕಾದ್ರು ಸಹ ಅವನೇನು ಸುಮ್ಮನಿರಲ್ಲ, ಅವನ ಜೊತೆ ಒಡಿಸ್ಕೊಂಡು ಬಡಿಸ್ಕೊಂಡು ರವೆ ಉಂಡೆ ಮಾಡಿದ್ದಾಯಿತು. ನಂತರ ಅವನು ಸಹ ರವೆ ಉಂಡೆ ಕಟ್ತೀನಿ ಅಂದ್ಬಿಟ್ಟು ನನ್ನ ಜೊತೆ ರವೆ ಉಂಡೆ ಕಟ್ಟಕ್ಕೆ ಕೂತ್ಕೊಂಡ. ಅವನ ರವೆ ಉಂಡೆನೋ ಉಂಡೆ ಅಂತೂ ಆಗಿರಲಿಲ್ಲ. ಆದರೂ ಅವ್ನು ಮಾಡಿರೋ ರವೆ ಉಂಡೆ ತುಂಬ ಟೇಸ್ಟ್ ಅಂದ್ಬಿಟ್ಟು ನಮ್ಮ ಅಪ್ಪಾಜಿ ಅವ್ನು ಕಟ್ಟಿದ ತಕ್ಷಣ ತಗೊಂಡು ತಿಂದು ಖಾಲಿ ಮಾಡಿದ್ದಾಯಿತು. ನಂತರ ಅವನ ಹತ್ರ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಹೊಡೆಸ್ಕೊಂಡು ಬಡಿಸ್ಕೊಂಡು ಕೊನೆಗೆ ಅವನಿಗೆ ಹಾಲು ಕುಡಿಯೋ ಟೈಮ್ ಸಹ ಆಗಿತ್ತು. ಹಂಗಾಗಿ ನಮ್ಮನೆಯವ್ರ ಹತ್ರ ಹಾಲು ಇಸ್ಕೊಂಬರೋಣ ಅಂತ ಹೋದ್ವಿ ಕೊಟ್ಟಿಗೆಗೆ. ಆದರೆ ನಮ್ಮನೆಯವರೆಲ್ಲ ಹಾಲು ಕರೆದು ಕ್ಯಾನಿಗೆ ಹಾಕೊಂಡು ತೊಗೊಂಬರ್ತಾಯಿದ್ರು. ಮನೆಗೆ ಬಂದುಬಿಟ್ಟು ಅವನಿಗೋಸ್ಕರ ಹಾಲು ಕಾಸಿ ಆರಿಸ್ಬಿಟ್ಟು ಕುಡ್ಸೋಣ ಅಂದರೆ ಅವನಿಗೆ ಸಿಂಪಲ್ಲಾಗೆಲ್ಲ ಹಾಲು ಕುಡಿಯೋ ಬುದ್ಧಿನೇ ಇಲ್ಲ. ಹಂಗಾಗಿ ಮನೆಯಿಂದ ಕರ್ಕೊಂಡೋಗಿ ಸರ್ಕಸ್ ಮಾಡಿಕೊಂಡು ಹಾಲು ಕುಡ್ದಿದ್ದಾಯಿತು. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ. ಇವತ್ತಿನ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಮಗನ ಜೊತೆ ಕಳೆದಿರೋ ವಿಡಿಯೋ ಇದಾಗಿತ್ತು. Thank you. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.